ಇವತ್ತು ನಾವು ಏನು ಮಾಡ್ತೇವೆ ಹೇಳ್ರಿ? ಕಾರ್ಬೋಹೈಡ್ರೇಟ್ ಬಗ್ಗೆ ತಿಳಿಯೋದು. ಕಾರ್ಬೋಹೈಡ್ರೇಟ್ ಅನ್ನೋದೊಂದು ಏನಂದ್ರೆ ಆಹಾರದ ಘಟಕ. ಸೊ ಕಾರ್ಬೋಹೈಡ್ರೇಟ್ಗಳು ಪ್ರತಿನಿತ್ಯ ನಾವು ಆಹಾರವನ್ನು ಸೇವನೆ ಮಾಡ್ತಾವೆ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಅಡುಗೆನೂ ಮಾಡ್ತಾವೆ, ಊಟನೂ ಮಾಡ್ತಾವ ನಾವು, ಹೌದಲ್ಲೋ? ಮಾಡ್ತಾವಿಲ್ಲೋ? ಅಂದ್ರೆ ಅದ್ರ ಕಾರ್ಬೋಹೈಡ್ರೇಟ್ ಐತಿ ಇಲ್ಲೋ ನಮ್ಗೆ ಗೊತ್ತಬೇಕಲ್ಲ. ಗೊತ್ತಾಗ್ಬೇಕಾದ್ರೆ ನಾವು ಏನ್ ಪರೀಕ್ಷೆನ ಮಾಡ್ತಾ ಇದ್ದೇವೆ. ಯಾವ ಪರೀಕ್ಷೆ ತೆಗಿತೀವಿ ಹೇಳ್ರಿ ಅದಕ್ಕೆ? ಯಾವ ಪರೀಕ್ಷೆ ಮಾಡ್ತಾವೆ? ಯಾವ ದ್ರಾವಣವನ್ನು ಯೂಸ್ ಮಾಡೋದ? ನಾವು ಅಯೋಡಿನ್ ದ್ರಾವಣವನ್ನು ಯೂಸ್ ಮಾಡ್ತೇವೆ. ಅದಕ್ಕೆ ನಾವು ಅಯೋಡಿನ್ ಪರೀಕ್ಷೆ ಅಂತ ನಾವು ಕರಿತಾವೆ. ಹಾಗಾದ್ರೆ ಇಲ್ಲಿ ನಾವು ಒಂದು ಏನ್ ಮಾಡಿದವಪ್ಪ ಅಂದ್ರ ಏನದ? ಬಟಾಟೆ ಇದಾವ. ಬಟಾಟೆ ಒಣಗಿದ್ದು ಕುದಿಸಿದ? ಕುದಿಸಿದ ಬಟಾಟೆ ಇದೆ. ಯಾವ್ದಾದ್ರೆ ಕುದಿಸಿದ ಬಟಾಟೆ. ಅಂದ್ರ ಕುದಿಸಿದ ಬಟಾಟೆಯಲ್ಲಿ ಕಾರ್ಬೋಹೈಡ್ರೇಟ್ ಐತಿ ಅನ್ನೋ ಚೆಕ್ ಮಾಡ್ತದ. ಸೊ ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು ಇವಾಗ? ಡ್ರಾಪರ್ ತಗೋಬೇಕು. ಡ್ರಾಪರ್ದ ಏನ್ ತಗೋದನ? ಅಯೋಡಿನ್ ಅನ್ನ ತಗೊಂಡ್ವಿ. ಇದೇನ್ ಹೇಳ್ರಿ? ಒಂದ್ ಎರಡು ಮೂರು ಡ್ರಾಪ್ ಅನ್ನ ನಾವೇನ್ ಮಾಡೋಣ ಹೇಳ್ರಿ? ಇದ್ರ ಮೇಲೆ ಹಾಕೋಣ. ಹಾಕೋಣ. ಸೊ ನೋಡ್ರಿ, ಕಲರ್ ಚೇಂಜ್ ಆಯ್ತಾನ? ಆಯ್ತಲ್ಲ ಕಲರ್ ಚೇಂಜ್? ಯಾವ ಕಲರ್ ಆಯ್ತು? ಬ್ಲ್ಯಾಕ್ ಕಲರ್. ಪೂರ್ತಿ ಬ್ಲ್ಯಾಕ್ ಬರ್ತದ, ಡಾರ್ಕ್ ಬ್ಲ್ಯಾಕ್ ಬರ್ತದ, ಹೌದಲ್ಲ? ಹಾಗಾದ್ರೆ ಆಹಾರದಲ್ಲಿ ಕಪ್ಪು ಬಣ್ಣ ಬರ್ತಂದ್ರೆ ಈ ರೀತಿ ಯಾವ್ದಾರ ನಾವು ದಿನ ಸೇವನೆ ಮಾಡ್ತಾನಲ್ಲ, ಅದ್ರಾಗ ಚೆಕ್ ಮಾಡಿದಾಗ ಇಂಥ ಕಪ್ಪು ಬಣ್ಣ ಏನಾದ್ರು ಬರ್ತಂದ್ರ ಸೊ ಆ ಆಹಾರದಲ್ಲಿ ಏನೈತಿ? ಕಾರ್ಬೋಹೈಡ್ರೇಟ್ ಐತಿ. ಕಾರ್ಬೋಹೈಡ್ರೇಟ್ ಯಾವ ರೂಪದಾಗ ಇರ್ತೈತಿ ಹೇಳ್ರಿ? ಪಿಷ್ಟದ ರೂಪದಾಗ ಇರ್ತೈತಿ, ಇಲ್ಲಾಂದ್ರೆ ಗ್ಲೂಕೋಸ್ ರೂಪದಾಗ ಇರ್ತೈತಿ. ವಿಶೇಷವಾಗಿ ಸ್ವೀಟ್ ಆಗಿರ್ತಾವ. ಏನಾಗಿರ್ತಂದ್ರೆ ಸ್ವೀಟ್ ಆಗಿರ್ತಾವ. ಮತ್ತೆ ಬೇರೆ ನೋಡಿದ್ರೆ ಓಕೆ. ಸೊ ಇಲ್ಲಿ ಏನ್ ತಂದವಪ್ಪ ಅಂದ್ರೆ ನಾವು ಸೊ ಏನ್ ತಂದವ ಹೇಳ್ರಿ? ಹಾಲು ಅದ. ಹಾಲು ಕುಡಿತೀರಲ್ಲ? ನಮ್ಮ ಶಾಲೆಯಲ್ಲೂ ಸಹಿತ ನಿಮ್ಗೆ ಹಾಲು ಕೊಡತ್ತದ, ಕೊಡಂಗಿಲ್ಲ? ಕೊಡ್ತಿದ್ದಲ್ಲ. ಹಾಲನ್ನ ಕುಡಿಬೇಕು, ಕುಡಿಬಾರ್ದು? ಕುಡಿಬಾರ್ದಲ್ಲ. ಯಾಕೆ ಕುಡಿಬೇಕಂದ್ರೆ ನಮಗ ಕಾರ್ಬೋಹೈಡ್ರೇಟ್ಗಳು ಏನ್ ಕೊಡ್ತಾವ? ಶಕ್ತಿಯನ್ನ ಕೊಡ್ತಾವ. ನಮ್ಗೆ ಕಾರ್ಬೋಹೈಡ್ರೇಟ್ ಏನ್ ಕೊಡ್ತಾವ? ಶಕ್ತಿಯನ್ನ ಕೊಡ್ತಾವ. ಹಂಗಾರ ಆಹಾರದಲ್ಲಿ ಶಕ್ತಿಯನ್ನ ಕೊಡ್ಬೇಕಾದ್ರ ಕಾರ್ಬೋಹೈಡ್ರೇಟ್ಗಳು ಇರ್ಬೇಕಲ್ಲ ಅಲ್ಲಿ? ಹಂಗಾರೆ ನೋಡೋಣ ಬರ್ರಿ. ಈಗ ನಾನು ಏನ್ ಹಾಕದೇನಿ ಇಲ್ಲಿ? ಹಾಲು, ಹೌದಲ್ಲ? ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಹಾಲು ಅದ, ಕರೆಕ್ಟಾ? ಎಸ್, ಇದು ನಮ್ಮ ಶಕ್ತಿ ಕೊಡ್ತಿದ್ದಿಲ್ಲ. ನೀವೆಲ್ಲ ಹಾಲು ಕುಡಿಯಂಗಿಲ್ಲ, ಹೌದಲ್ಲ? ಯಾಕೆ ಕುಡಿಬೇಕು ಅನ್ನೋದು ಕೆಲವ್ರು ಕುಡಿಯಂಗಿಲ್ಲ, ಕೆಲವ್ರು ಚೆಲ್ತಿರ್ತಾರೆ, ಚೆಲ್ಲಬಾರ್ದು. ಎಲ್ಲಾರು ಕುಡಿತೀರಲ್ಲ? ಎಸ್, ಕುಡಿಲೇಬೇಕು. ಯಾಕೆ ಕುಡಿಬೇಕು? ಸರ್ಕಾರದವ್ರು ಯಾಕೆ ಕೊಡೋದಾರಪ್ಪ ಆ ಥರ. ಸೊ ನಿಮ್ಗೆ ಗೊತ್ತಿರಬೇಕು. ಇದೇನಂದ್ರೆ ಹಾಲಿನಲ್ಲಿ ನಾನೇನು ಮಾಡೋದು ಈಗ? ಅಯೋಡಿನ್ ಅನ್ನ ಹಾಕ್ತಾನು. ಅಯೋಡಿನ್ ಹಾಕೋದ್ರಿಂದ ಏನಾಗ್ತದೆ ಹೇಳ್ರಿ? ಏನಾಗ್ತದ? ಕಲರ್ ಏನಾಗ್ತದ? ಚೇಂಜ್ ಆಯ್ತಲ್ಲ? ಎಸ್, ಏನಾಯ್ತು? ಚೇಂಜ್. ನೋಡ್ರಿ, ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಐತಲ್ಲ? ನೋಡ್ರಿ, ಕಾಣಿಸ್ತಾ ಇದಲ್ಲ? ಹಂಗಾರ ಹಾಲಿನಲ್ಲಿ ಸಹಿತ ಏನದ? ಕಾರ್ಬೋಹೈಡ್ರೇಟ್ ಅದ. ಏನದ? ಕಾರ್ಬೋಹೈಡ್ರೇಟ್. ಹಂಗಾರ ಹಾಲು ಸಹಿತ ನಮಗೆ ಏನ್ ಕೊಡ್ತದ? ಶಕ್ತಿಯನ್ನು ಕೊಡ್ತದ. ಹಂಗಾರ ಹಾಲನ್ನ ನಾವು ಪ್ರತಿನಿತ್ಯ ಕುಡಿಬೇಕು, ಕುಡಿಬಾರ್ದು? ಕುಡಿಬೇಕು. ಹಾಲನ್ನ ನಾವೇನ್ ಬೇಕು? ಪ್ರತಿನಿತ್ಯ ಕುಡಿಬೇಕು. ಈ ಬಟಾಟೆಯನ್ನ ನೋಡ್ರಿ, ಹೌದಲ್ಲ? ನೆಕ್ಸ್ಟ್ ಹಾಲನ್ನ ನೋಡ್ರಿ. ನೆಕ್ಸ್ಟ್ ಇನ್ನೊಂದು ಏನದಪ್ಪ ಅಂದ್ರ ಬಾಳೆಹಣ್ಣನ್ನು ಸಹಿತ ಅದಾವ. ಏನದಾವು? ಬಾಳೆಹಣ್ಣು ಸಹಿತ ಇಲ್ಲಿದೆ. ಬಾಳೆಹಣ್ಣು ಇದಲ್ಲ. ಸೊ ಇದರಲ್ಲಿ ಸಹಿತ ಕಾರ್ಬೋಹೈಡ್ರೇಟ್ ಐತೆ ಇಲ್ಲ ಚೆಕ್ ಮಾಡೋಣ. ಚೆಕ್ ಮಾಡೋಣ ರೀ. ಒಂದ್ ಸ್ವಲ್ಪ ಬೇಕಾದ್ರೆ ಹೋಲ್ ಮಾಡೋಣ. ಯಾಕಂದ್ರೆ ನಿಲ್ಬೇಕು ನಮ್ದ. ಏನ್ ನಿಲ್ಬೇಕು?
ಅಯೋಡಿನ್, ಹೌದಲ್ಲ? ಒಂದ್ ಸ್ವಲ್ಪ ಏನ್ ಮಾಡೋಣ, ಹೋಗಿ ಮಾಡೋಣ ನೋಡ್ರಿ. ರೆಡಿ? ಎಸ್. ಓಕೆ, ಇದ್ರಾಗ ಏನ್ ಮಾಡೋಣ ಈಗ? ಅಯೋಡಿನ್ ಹಾಕೋಣ. ಹಣ್ಣುಗಳನ್ನ ತಿನ್ಬೇಕು ತಿನ್ಬಾರ್ದು ಅಂತ ನೋಡೋಣ. ಹಣ್ಣುಗಳನ್ನ ತಿಂತಿರ್ಬೇಕು, ಬಟ್ ಇಲ್ಲಿ ನಾವು ಹಾಕ್ತಾ ಇದ್ದಾವೆ ಏನು? ಅಯೋಡಿನ್. ಅಯೋಡಿನ್ ಅನ್ನ ಹಾಕ್ತಾ ಇದಾವೆ ಇಲ್ಲಿ ಒಂದು ಡ್ರಾಪ್. ಓಕೆ, ಕಾಣಿಸ್ತಾ ಇದೆಲ್ಲ ಅಯೋಡಿನ್? ಎಸ್, ಅಯೋಡಿನ್ ಹಾಕ್ತಾ ಇದಾವೆ. ಬಟ್ ಈ ಕಲರ್ ಏನಾಗ್ತಾ ಇದೆ? ಬಹಳ ಕಲರ್ ಬಂದೈತಿ ನೋಡ್ರಿ. ಕಲರ್ ಕಾಣಿಸ್ತಾ ಇದೆಲ್ಲ ನೀವು? ನೋಡ್ರಿ, ಎಲ್ಲಾ ಕಡೆ ಐತಲ್ಲ, ಕಾಣಿಸ್ತಾ ಇದಲ್ಲ? ಹಾ, ಕಾಣಿಸ್ತಾ ಇದೆಯಲ್ಲ ನೋಡ್ರಿ, ಕಾಣಿಸ್ತಾ ಇದೆ. ಸ್ವಲ್ಪ ಸ್ವಲ್ಪ ಕಾಣೈತೆ, ಬಹಳ ಕಾಣ್ತಾ ಇದೆ. ಅಂದ್ರೆ ಇದ್ರ ಕಾರ್ಬೋಹೈಡ್ರೇಟ್ ಹೆಚ್ಚಿದನು ಕಡಿಮೆ ಇದನು? ಸ್ವಲ್ಪ ಕಡಿಮೆ ಇದೆ. ಒಂದ್ ಸ್ವಲ್ಪ ಕಂದು ಬಣ್ಣ ಬರ್ತದೆ, ಅಂದ್ರೆ ಕಾರ್ಬೋಹೈಡ್ರೇಟ್ ಏನಿದೆ? ಕಡಿಮೆ ಇದೆ. ಬಟ್ ಕಾರ್ಬೋಹೈಡ್ರೇಟ್ ಇದೆ ಅಂತ ಕಾರಣ. ಕಾರ್ಬೋಹೈಡ್ರೇಟ್ ಇದೆ, ಬಟ್ ಏನಿದೆ ಅಂದ್ರೆ ಕಡಿಮೆ ಇದೆ, ಹೌದಲ್ಲ? ಅಂದ್ರೆ ಏನು, ಹಣ್ಣುಗಳಿಗೂ ಸಹಿತ ಏನಿರ್ತದೆ ಹೇಳ್ರಿ? ನೋಡ್ರಿ, ಸ್ವಲ್ಪ ಸ್ವಲ್ಪ ಕಾಣೈತಿಲ್ಲ, ಕರೆ ಕಾಣಿಸ್ತಾ ಐತಿಲ್ಲ? ಹಾ, ಹಣ್ಣುಗಳಿಗೂ ಸಹಿತ ಏನಿರ್ತದೆ ಅಂದ್ರೆ ಕಾರ್ಬೋಹೈಡ್ರೇಟ್ ಇರ್ತಾ ಇದೆ. ಹಣ್ಣುಗಳು ಸಹಿತ ನಮ್ಗೆ ಏನ್ ಮಾಡ್ತಾ ಅಂದ್ರೆ ಏನ್ ಕೊಡ್ತಾ ಇದಾವು? ಏನ್ ಕೊಡ್ತಾ ಇದಾವು? ಹಾ, ಕಾರ್ಬೋಹೈಡ್ರೇಟ್ ಶಕ್ತಿಯನ್ನ ಕೊಡ್ತಾ ಇದಾವೆ. ಹಾಗಾಗಿ ಕಾರ್ಬೋಹೈಡ್ರೇಟ್ ಪರೀಕ್ಷೆ ಮಾಡಬೇಕಾದ್ರೆ ಕಂಪಲ್ಸರಿ ನಾವೇನ್ ಮಾಡಬೇಕು? ಅಯೋಡಿನ್ ದ್ರಾವಣವನ್ನು ಯೂಸ್ ಮಾಡಬೇಕು. ಅಯೋಡಿನ್ ದ್ರಾವಣ ಯೂಸ್ ಮಾಡಿದ್ರೆ ಏನಾಗ್ತದ? ಆ ಆಹಾರ ಏನಾಗ್ತದೆ ಹೇಳ್ರಿ? ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ. ನಮ್ಮ ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿ ಊಟ ಕೊಡ್ತದಲ್ಲ, ಕೊಡ್ತದಲ್ಲ? ಆ ಬಿಸಿ ಊಟದಾಗ ಅನ್ನ ಇರ್ತದಲ್ಲ, ಬಿಸಿ ಅನ್ನದಲ್ಲಿ ಸ್ವಲ್ಪ ಅಯೋಡಿನ್ ಹಾಕಿದ್ರೆ ತಗೊಂಡು ಅದ್ರಾಗೂ ಫುಲ್ ಡಾರ್ಕ್ ಬರ್ತದೆ, ಬ್ಲ್ಯಾಕ್ ಕಲರ್. ಇದರರ್ಥ ಶಾಲೆಯಲ್ಲಿ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಏನಿದೆ ಅಂದ್ರೆ ಎನರ್ಜಿ ಇದೆ, ಹೌದಲ್ಲ? ಕಾರ್ಬೋಹೈಡ್ರೇಟ್ಗಳಿದಾವೆ, ಶಕ್ತಿ ಸಿಗ್ತಾ ಇದಾವೆ. ಹಾಗಾಗಿ ಸರಿಯಾಗಿ ಅನ್ನವನ್ನು ನೀವು ಸೇವನೆ ಮಾಡಬೇಕು. ಮುಂಜಾನೆ ಸರಿಯಾಗಿ ಹಾಲನ್ನ ಸೇವನೆ ಮಾಡಬೇಕು. ಇದರಿಂದ ನಿಮ್ಗೆ ಏನ್ ಸಿಗ್ತದೆ ಹೇಳ್ರಿ? ಎನರ್ಜಿ ಸಿಗ್ತಾ ಇದೆ. ಕ್ಲಿಯರ್ ಐತಲ್ಲ? ಕಾರ್ಬೋಹೈಡ್ರೇಟ್ಗಳು ಗೊತ್ತಾಯ್ತಲ್ಲ? ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥಗಳು ಯಾವ ಅನ್ನೋದನ್ನ ಕನ್ಫರ್ಮ್ ಆಯ್ತಲ್ಲ? ಅದನ್ನ ಪರೀಕ್ಷೆ ಮಾಡ್ಬೇಕಂದ್ರೆ ಯಾವ ದ್ರಾವಣ ಯೂಸ್ ಮಾಡ್ತಾವು? ಅಯೋಡಿನ್ ದ್ರಾವಣವನ್ನ ಯೂಸ್ ಮಾಡ್ತಾರೆ. ಯಾವ ದ್ರಾವಣ? ಅಯೋಡಿನ್. ಅಯೋಡಿನ್ ಅನ್ನೋದು ಒಂದು ವಸ್ತು ಇದೆ ನೋಡ್ರಿ, ಅಯೋಡಿನ್ ಐತನಲ್ಲ? ಸೊ ಇದಕ್ಕೆ ಅಯೋಡಿನ್ ಅಂತ ನಾವು ಸಿಂಪಲ್ ಅದಲ್ಲ? ಎಸ್. ಬರುವ ಶನಿವಾರ ನೀವು ಸಹಿತ ಈ ಪ್ರಯೋಗವನ್ನ ಮಾಡ್ಬೇಕು ಶಾಲೆಯಲ್ಲಿ. ಮಾಡ್ತಾರಲ್ಲ? ಎಷ್ಟು ಜನ ಮಾಡ್ತಾರೆ? ಎಲ್ಲರೂ ಮಾಡ್ತಾರಲ್ಲ? ಎಸ್, ವೆರಿ ಗುಡ್. ಗೊತ್ತಾಯ್ತಲ್ಲ? Okay, thank you.